ಸಚಿವರಾಗಿ ಬರಬೇಕು ಅಂತ ತಮ್ಮಲ್ಲಿ ನಮ್ಮ ತಾಯಿಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಸುಮಾರು ಎಂಟು ವರ್ಷಗಳಿಂದ ಸತತವಾಗಿ
ತಾಲ್ಲೂಕ್ ಎಲ್ಲಾನು ಬೇರೆಯವರೆಲ್ಲ ಕೊಡೋದೆಲ್ಲ ನಿಲ್ಸ್ಬಿಟ್ರು. ಆದ್ರೂ ಸಹ
ಜನರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಶಾಸಕರು.
ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಂ ಎಲ್ ಎ ಆಗಿರೋದು ಇದುವರೆಗೂ ನನಗೆ ಐವತ್ತು ವರ್ಷ ರಾಜಕೀಯ ಸರ್ವಿಸು.
ಈ ವರ್ಷ ನಾನೂರರಿಂದ ಐನೂರು ಬಸ್ಗಳನ್ನ ವ್ಯವಸ್ಥೆ ಮಾಡಿದ್ದಾರೆ.
ಮೂರು ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿ ವರ್ಷನೂ ಮೂರು ಬಸ್ ಕಳಿಸ್ತಾರೆ.
ಸಮೃದ್ಧಿ ಮಂಜು ಒಬ್ರೇ ಇವ್ರು ನೋಡಿದ್ರೆ ಹಂಗ ನಡುಗು ಹಂಗ ಅಷ್ಟು ಧೈರ್ಯವಾಗಿ ಮಾತಾಡ್ತಾರೆ.
ಪ್ರತಿ ವರ್ಷ ಹೀಗೆ ಅವರ ಸೇವೆ ಮುಂದುವರಿಯಲಿ.
ಪೂಜೆ వరకు మీరు ఎవరు కింద అట్లనే ఉండండి.
సూపర్ ಆಗಿದೆ ಅಲ್ವಾ?
ಅರ್ಧ ಗಂಟೆ ಲೇಟ್ అయినా.
ఓం శక్తి ఓం శక్తి ఓం ఓం శక్తి ఓం శక్తి.
బస్.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಪರಾಶಕ್ತಿ. ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಮುಡಿಯನೂರು ಗ್ರಾಮ ಪಂಚಾಯಿತಿ ಮುಡಿಯನೂರು ಗ್ರಾಮದಿಂದ ಮೇಲ್ಮರುತ್ತೂರು ಓಂ ಶಕ್ತಿ ಮಾಲಾಧಾರಿಗಳಿಗೆ ಸುಮಾರು ಎಂಟು ವರ್ಷಗಳಿಂದ ಸತತವಾಗಿ ಉಚಿತ ಬಸ್ಸನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ MULBAGAL ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ನುಡಿದಂತೆ ನಡೀತಕ್ಕಂಥ ಮಹನೀಯರು. ಯಾವುದೇ ತಾಲೂಕಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಶಾಸಕರು, ನುಡಿದಂಥ ಮಾತನ್ನ ನೇರವಾಗಿ ನಡೆದುಕೊಳ್ಳುವವರು. ಅವರು ಈ ನಮ್ಮ ತಾಲೂಕಿಗೆ ಸುಮಾರು ಈ ವರ್ಷ ನಾನ್ನೂರರಿಂದ ಐನೂರು ಬಸ್ಸುಗಳನ್ನು ವ್ಯವಸ್ಥೆ ಮಾಡಿದ್ದಾರೆ,
ನಾನು
ಆರ್ನೂರು ಬಸ್ಸುಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಕೆಲವು ಕಾರಣಾಂತರಗಳಿಂದ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬಂದಿಲ್ಲ. ಆದರೂ ಸಹ ಅವರ ಶಾಸಕರ ಒಂದು ಕುಟುಂಬಕ್ಕೆ ಆ ಮಹಾತಾಯಿ ಅನುಗ್ರಹ ಎಂದೆಂದಿಗೂ ಇರಲಿ ಅಂತ ಓಂ ಶಕ್ತಿಗಳು ತಾವು ದಯವಿಟ್ಟು ಆ ದೇವರಲ್ಲಿ ಬೇಡ್ಕೋಬೇಕು. ಶಾಸಕರ ಕುಟುಂಬ ಎಂದೆಂದಿಗೂ ಆರ್ಯ ಆರೋಗ್ಯ ಸುಖ ಶಾಂತಿಯಿಂದ ಇರಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಆಗಮಿಸಿರ್ತಕ್ಕಂಥ ನಮ್ಮ ಮುಡಿಯನೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಮುಖಂಡರು, ಹಿರಿಯರು ಆದಂತ ಬಲಶೆಟ್ಟಲ್ಲಿ ನಾರಾಯಣ ನಾರಾಯಣಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬೆಸ್ರಳ್ಳಿ ಗ್ರಾಮದ ಯುವ ಮುಖಂಡರಾದಂತ ಗೋಪಾಲ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಡಿ ಸಿ ಆಫೀಸಲ್ಲಿ ಬಂದ್ರು ಅಲ್ಲಿ.
ಹಾಗೆ ಗಡ್ಡೂರು ಚಂದ್ರ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಈ ಊರಿನ ಹಿರಿಯರಾದಂತ ನಮ್ಮ ಸ್ವಾಮಿಗಳಾದಂತ ಶ್ರೀನಿವಾಸ ಮೂರ್ತಿ ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಹಾಗೆ ನೆಲ್ಲೂರು ರಾಮಕೃಷ್ಣಣ್ಣವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ. ಹಾಗೆ ಆರ್ ಕಿಟ್ಟಣ್ಣವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ಕಿಟ್ಟಪ್ಪ ಸ್ವಾಮಿ ಕಿಟ್ಟಪ್ಪ ಸ್ವಾಮಿ ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸ್ವಾಗತವನ್ನ
ಸೋಮಶೇಖರ ರೆಡ್ಡಿ ನರಸಿಂಹಪ್ಪ.
ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ರೆಡ್ಡಿ ನರಸಿಂಹಣ್ಣವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸ್ವಾಗತ. ಹಾಗೆ ಸೋಮಶೇಖರ್ ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಆದರದ ಸ್ವಾಗತ. ಹಾಗೆ ರಾಮಾಚಾರ್ಯ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಒಂದು ಸ್ವಾಗತವನ್ನ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಾಗಭೂಷ ಅವರು ಸಹ ಆದರದ ಸ್ವಾಗತ. ರಾಮಾಚಾರ್ಯ ಅವರು,
ఏమొద్దా కూలరాలు వేసుకోవాలా వద్దంట రామకృష్ణాచార్య.
ರಾಮಾಚಾರ್ಯ ಹಾಗೆ ರಾಮಕೃಷ್ಣಾಚಾರ್ಯ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸ್ವಾಗತ. ಹಾಗೆ ಜಗದೀಶ್, ಅಪ್ಪೋಡಪ್ಪ, ಅಪ್ಪಯ್ಯ,
ಇಲ್ಲ.
ಅನ್ಯತಾ ಭಾವಿಸ್ಬೇಡಿ, ಎಲ್ಲಾ ಗ್ರಾಮಸ್ಥರು ಆಗಮಿಸಿದ್ದಾರ, ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತಿಯ ಉಸ್ತುವಾರಿಗಳು, ನಮ್ಮ ಕರ್ನಾಟಕ ರಾಜ್ಯದ ಪ್ರಥಮ ಗುತ್ತಿಗೆದಾರರು ಆದಂತಹ ವೆಂಕಟರಾಮೇಗೌಡರು ಆಗಮಿಸಬೇಕಾಗಿತ್ತು. ಕೆಲವು ಅನಿವಾರ್ಯ ಕಾರಣಗಳಿಂದ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರಲು ಆಗ್ಲಿಲ್ಲ. ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಹೃತ್ಪೂರ್ವಕ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಹಿರಿಯರಾದಂತಹ ರೆಡ್ಡಿ ವೆಂಕಟೇಶಪ್ಪನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಆಚಾರ್ಯ ನಾರಾಯಣ ಸ್ವಾಮಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಆದರದ ಸ್ವಾಗತ. ಕ್ವಾಮಟಿಗರ ಸತ್ಯಪ್ಪನವರು ಆಗಮಿಸಿದ್ದಾರೆ, ಅವ್ರಿಗೂ ಆದರದ ಸ್ವಾಗತ. ಹಾಗೆ ಬೇಡ್ರ ಮುನ್ರಾಜ್, ಎಸ್ ಟಿ ಮುನ್ರಾಜ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಆದರದ ಸ್ವಾಗತ. ಗಾಣಿಗರ ಮೂರು ಬಸ್ಸುಗಳ ವ್ಯವಸ್ಥೆಯನ್ನ ಸುಸಜ್ಜಿತವಾಗಿ ತುಂಬಾ ಆಸಕ್ತಿ ತಕೊಂಡು ವ್ಯವಸ್ಥೆ ಮಾಡಿರ್ತಕ್ಕಂಥ ಡಿ ಎಂ ಎಸ್ ಮಂಜುನಾಥ್ ಅವರಿಗೂ, ಡ್ರೈವರ್ ಮಂಜುನಾಥ್ ಅವರಿಗೂ ಸಹ ಆಧಾರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅಂತ నువ్వేనా ఉండేది? ಆರಾಮ ತೊಗೊಂಡು ಭದ್ರಂగా ತೊಗೊಂಡು ಗಿಡಲ್ಲ.
ಇವತ್ತು ಮುಡಿಯನೂರು ಗ್ರಾಮಕ್ಕೆ ಓಂ ಶಕ್ತಿ ಮಾಲೆದಾರಗಳಿಗೆ ಉಚಿತ ಬಸ್ ಸೇವೆ ಮಾಡಿಕೊಟ್ಟಿರುವ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮತ್ತು ಅದೇ ರೀತಿ ಈ ಮಾಲೆದಾರಿಗಳು ಸುಖವಾಗಿ ಪ್ರಯಾಣ ಮಾಡಬೇಕು ಅಂತ ಅದಕ್ಕೆ ಅಭಿನಂದನೆ ಮಾಡೋ ಬಂದಿರುವಂಥ ನಮ್ಮ ರಮೇಶ್ ಅಣ್ಣ ಆಗ್ಬೋದು, ನಾರಾಯಣಗೌಡರು, ಗೋಪಾಲ್ ಅವರು ಎಲ್ಲ ಬಂದಿದ್ದಾರೆ, ಅವ್ರಿಗೂ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ಅಧಿಕಾರ ಸಿಕ್ಕಿ ಇನ್ನೂ ಒಳ್ಳೆ ಸಚಿವರಾಗಿ ಬರಬೇಕು ಅಂತ ತಮ್ಮಲ್ಲೇ ನಮ್ಮ ತಾಯಿಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಇದೇ ಯಾವ ಕಾರಣಾಂತರದಿಂದ ನಮ್ಮ ವೆಂಕಟರಾಮೇಗೌಡರು ಮತ್ತು ನಮ್ಮ ಪಂಚಾಯತ್ ಉಪಾಧ್ಯಕ್ಷರು ಬರೋಕ್ಕಾಗಿಲ್ಲ, ಅಧ್ಯಕ್ಷರು ಬರೋಕ್ಕಾಗಿಲ್ಲ. ಇದರಿಂದ ಎಲ್ಲ ಮಾಲೆದಾರಿಗಳಿಗೂ ಹೇಳೋದೇನೆಂದ್ರೆ ಆರಾಮಾಗಿ ಹೋಗಿ ಆರಾಮಾಗಿ ಬನ್ನಿ, ಯಾವುದೇ ರೀತಿ ಅತಿಕರ ಘಟನೆ ನಡೆದೀರಾ ಎಲ್ಲ ಸುಖಕರವಾಗಿ ಹೋಗಿ ಬರ್ಬೇಕಂತ ಸಂತೋಷ ಹೇಳ್ತಾ ಇದ್ದೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣ ಅವರಿಗೆ ಅಷ್ಟು ಐಶ್ವರ್ಯ ಆರೋಗ್ಯ ಎಲ್ಲ ಕಾಣಿಸಲಿ ಅಂತ ತಾಯಿಯೆಲ್ಲ ಬೇಡ್ಕೊಳ್ತಾ ಇದೀವಿ. ಜೈ ಹಿಂದ್.
ಏನು ಈ ದಿವಸ ನಮ್ಮ ಮುಡಿಯನೂರು ಗ್ರಾಮದಿಂದ ಓಂ ಶಕ್ತಿ ಮಾಲೆ ಧರಿಸಿಕೊಂಡು ಎಲ್ಲ ಓಂ ಶಕ್ತಿ ತಾಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಒಟ್ಟಾಗಿ ಇವತ್ತು ಓಂ ಶಕ್ತಿ ದರ್ಶನಕ್ಕೆ ಇವತ್ತು ಹೊರಟಿದ್ದಾರೆ. ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣರು ಪ್ರತಿ ವರ್ಷ ಅವ್ರು ಏನು ಮಾತು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ಪ್ರತಿ ವರ್ಷನೂ ಎಲ್ಲ ಹಳ್ಳಿಗಳಿಗೂ ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮುಡಿಯನೂರು ಗ್ರಾಮಕ್ಕೂ ಮೂರು ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿ ವರ್ಷನೂ ಮೂರು ಬಸ್ ಕಳಿಸ್ತಾರೆ. ಇವತ್ತು ಮೂರು ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲರೂ ಆರಾಮಾಗಿ ಹೋಗಿ ಆರಾಮಾಗಿ ಬರಲಿ ಅಂತ ನಾನು ಕೋರ್ತಾ, ಅದೇ ರೀತಿ ನಮ್ಮ ಸಮೃದ್ಧಿ ಮಂಜಣ್ಣವರು ಪ್ರತಿ ವರ್ಷ ಈ ವ್ಯವಸ್ಥೆ ಮಾಡ್ತಾ ಇರೋದ್ರಿಂದ ಅವರ ಆರೋಗ್ಯ ಅನುಕೂಲ ಎಲ್ಲ ರಾಜಕೀಯವಾಗಿ ಎಲ್ಲ ರೀತಿ ಒಳ್ಳೆಯ ಅನುಕೂಲ ಆಗಲಿ ಅಂತ ನಾನು ಎರಡು ಮಾತು ಹೇಳಿ ಮುಗಿಸ್ತೀನಿ.
ಸಮೃದ್ಧಿ ಮಂಜುನಾಥ್ ಅವರು ಸುಮಾರು ಐದು ವರ್ಷದಿಂದ ಪ್ರತಿ ವರ್ಷ ಎಂಟು ವರ್ಷದಿಂದನೂ ಪ್ರತಿ ವರ್ಷನೂ ತಾಲ್ಲೂಕ್ ಎಲ್ಲಾನು ಬೇರೆಯವರೆಲ್ಲ ಕೊಡೋದೆಲ್ಲ ನಿಲ್ಸ್ಬಿಟ್ರು. ಆದ್ರೂ ಸಹ ಹೇಳಿದ ಮಾತು ಪ್ರಕಾರ ನಡ್ಕೋಬೇಕಂತೇಳಿ ಇಡೀ ತಾಲ್ಲೂಕೆಲ್ಲ ಸೇರಿ ಎಲ್ಲಾ ಬಸ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಅದರಲ್ಲಿ ಒಳ್ಳೆ ಧೈರ್ಯಶಾಲಿ, ಒಳ್ಳೆ ಬುದ್ಧಿವಂತನು, ಇಷ್ಟು ಚಿಕ್ಕ ವಯಸ್ಸಲ್ಲಿ ಎಮ್ ಎಲ್ ಆಗಿರೋದು. ಇದುವರೆಗೂ ನನಗೆ ಐವತ್ತು ವರ್ಷ ರಾಜಕೀಯ ಸರ್ವೀಸು, ವಿಧಾನಸೌಧದಲ್ಲಿ ಇಷ್ಟು ಗರ್ಜನೆ ಆಗಿ ಮಾತಾಡುವಂತ ಎಮ್ ಎಲ್ ಎ ಯಾರು ಇಲ್ಲ ಅಂತಂದ್ರೆ ಸಮೃದ್ಧಿ ಮಂಜು ಒಬ್ರೇ. ಇವ್ರು ನೋಡಿದ್ರೆ ಹಂಗ ನಡುಗೋ ಹಂಗ ಅಷ್ಟು ಧೈರ್ಯವಾಗಿ ಮಾತಾಡ್ತಾರೆ. ಅದರಿಂದ ಎಲ್ಲಾ ತಾಲೂಕಿನ ಬಗ್ಗೆನು ನಮ್ಮ ತಾಲೂಕು ಅವ್ರು ಒಳ್ಳೆ ಹೆಸರಿಟ್ಕೊಂಡಿದ್ದಾರೆ. ಅವ್ರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಇನ್ನ ಮುಂದೆ ಒಳ್ಳೆ ಅಧಿಕಾರ ಸಿಕ್ಲಿ ಅಂತೇಳಿ ಸಮೃದ್ಧಿ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಅವಕಾಶ ಕೊಟ್ಟ ಮಾತುಗಳನ್ನು ಮುಗಿಸ್ತೀನಿ.
ಬಂಧುಗಳೇ ಹಾಗೂ ಮುಡಿಯನೂರಿನ ಪ್ರಜೆಗಳೇ, ಈ ಒಂದು ವ್ಯವಸ್ಥೆ ಹೇಳಬೇಕು ಅಂದರೆ ಒಂದು ಸಂತೋಷದ ಸಮಾರಂಭ ಇದು, ಒಂದು ಜಾತ್ರೆ ಇದ್ದಂಗೆ. ಇದನ್ನು ಪ್ರತಿ ವರ್ಷ ಕೂಡ ತಪ್ಪದೆ ಸಮೃದ್ಧಿ ಮಂಜುನಾಥ್ ಅವರ ಈ ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರ್ತಾರೆ. ಅವರಿಗೆ ದೇವರು ನಾವೆಲ್ಲರೂ ಕೂಡ ಸೇರಿ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಎಲ್ಲ ಆಗಲಿ ಅಂತ ಆ ದೇವರಲ್ಲಿ ನಾವು ಮತ್ತೊಮ್ಮೆ ಅವರನ್ನು ಪ್ರಾರ್ಥಿಸೋಣ. ನಾವೆಲ್ಲರೂ ಅವ್ರಿಗೋಸ್ಕರ ಮತ್ತೊಮ್ಮೆ ದೇವರಲ್ಲಿ ಅವ್ರಿಗೆ ಕೇಳ್ಕೊಳ್ಳೋಣ ಒಳ್ಳೇದಾಗಲಿ ಅಂತ. ಪ್ರತಿ ವರ್ಷ ಹೀಗೆ ಅವ್ರ ಸೇವೆ ಮುಂದುವರಿಯಲಿ. ಇದೊಂದೇ ಅಲ್ಲ, ಎಲ್ಲ ಒಂದು ನಮ್ಮ ಪ್ರಜೆಗಳಿಗೆ ಏನು ಬೇಕಾಗಿರೋದೆಲ್ಲ ನೋಡಿ ಇದೇ ರೀತಿ ಅಚ್ಚುಕಟ್ಟು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ನಾವು ಈ ಒಂದು ಸಂದರ್ಭದಲ್ಲಿ ಕಳ್ಕಳಿ ಮನವಿಯನ್ನು ಮಾಡ್ತೀನಿ. ಹಾಗೇನೆ ನಮ್ಮೂರಿನ ಪ್ರಜೆಗಳು ಅಂದರೆ ನಮ್ಮೂರಿನ ಒಂದು ಮಿತ್ರರು ಇದಕ್ಕಾಗಿ ಹೋರಾಟ ಮಾಡಿ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡ್ತಾರೆ. ಪಾಪ ಒಂದು ವಾರ ಹದಿನೈದು ದಿವಸ ಅವ್ರು ಸುತ್ತಾಡಿ ಅವ್ರ ಸ್ವಂತ ಕೆಲಸಗಳನ್ನೆಲ್ಲ ಬಿಟ್ಟು ಎಲ್ಲರ ಒಂದು ಯೋಗಕ್ಷೇಮಕ್ಕಾಗಿ ಅವರು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರ್ತಕ್ಕಂಥ ಮಂಜು ಶಂಕರಾಚಾರ್ಯ ಅವರೇ ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಡ್ರೈವರ್ ಮಂಜು ಅವರೇ, ಇನ್ನು ಇದಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ ಅವರಿಗೆಲ್ಲ ನಮ್ಮ ಊರಿನ ಪರವಾಗಿ ಮತ್ತು ನಮ್ಮ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.